ಆನೇಕಲ್ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿನ ನಿರ್ಲಕ್ಷ್ಯತೆ ಮತ್ತು ಭ್ರಷ್ಟಾಚಾರವನ್ನು ಖಂಡಿಸಿ ನಾಗರಿಕ ಸೌಲಭ್ಯಗಳಿಗಾಗಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಬೃಹತ್ ಪ್ರತಿಭಟನೆ ನಡೆಸಿದರು. ಆನೇಕಲ್ ಪಟ್ಟಣದ ತಿಲಕ್ ವೃತ್ತದಿಂದ ತಳಿ ರಸ್ತೆಯ ಮೂಲಕ ತಾಲೂಕು ಪಂಚಾಯಿತಿವರೆಗೆ ಸಾವಿರಾರು ಜನ ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿ ಬಳಿಕ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸುಮಾರು ನಾಲ್ಕು ಗಂಟೆಗಳ ಕಾಲ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸಂಘಟನೆಯ ಮುಖಂಡ ಗೂಳಿ ಮಂಗಳ ನಾಗಪ್ಪ, ಇತ್ತೀಚೆಗೆ ಆನೇಕಲ್ನ ಯಾವುದೇ ಪಂಚಾಯಿತಿಗಳಲ್ಲಿ ಸಾರ್ವಜನಿಕರ ಕೆಲಸಗಳು ಆಗುತ್ತಿಲ್ಲ. ಪಂಚಾಯಿತಿ ಅಧಿಕಾರಿಗಳು ತೀವ್ರ ನಿರ್ಲಕ್ಷ್ಯವನ್ನು ತೋರುತ್ತಿದ್ದು ಇದರಿಂದ ಸಾರ್ವಜನಿಕರು ಹೈರಾಣಾಗಿದ್ದಾರೆ. ಅಲ್ಲದೆ ಹಕ್ಕುಪತ್ರಗಳ ವಿಚಾರವಾಗಿ ಎಷ್ಟೋ ಮಂದಿ ಸೂರು ಇಲ್ಲದ ಬಡವರು ಅರ್ಜಿಗಳನ್ನು ಸಲ್ಲಿಸಿ ಅಧಿಕಾರಿಗಳ ಬಳಿ ಮನವಿ ಮಾಡಿ ಮಾಡಿ ಸುಸ್ತಾಗಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಅಧಿಕಾರಿಗಳಿಗೆ ಎಚ್ಚರಿಸಲು ಎಂದು ದಲಿತ ಪರ ಸಂಘಟನೆಗಳ ವತಿಯಿಂದ ಬೃಹತ್ ಮಟ್ಟದ ಪ್ರತಿಭಟನಾ ರ್ಯಾಲಿ ಹಾಗೂ ತಾಲೂಕು ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಕ್ಕುಪತ್ರಗಳು, ಅನೇಕ ರೆವೆನ್ಯೂ ಸಂಬಂಧಿತ ಸಮಸ್ಯೆಗಳು, ಸಾರ್ವಜನಿಕರಿಗೆ ಆಗಬೇಕಾದ ಕೆಲಸಗಳಲ್ಲಿ ನಿರ್ಲಕ್ಷ್ಯ, ಸಾರ್ವಜನಿಕ ಸೌಲಭ್ಯಗಳು ಸೇರಿದಂತೆ ಅನೇಕ ಹಕ್ಕೊತ್ತಾಯಗಳನ್ನು ಮಂಡಿಸಿದ್ದೇವೆ. ಅಧಿಕಾರಿಗಳು ಶೀಘ್ರವಾಗಿ ಇವುಗಳನ್ನು ಬಗೆಹರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ದಲಿತ ಪರ ಸಂಘಟನೆಯ ಮುಖ್ಯಸ್ಥರುಗಳಾದ ಗೌತಮ್ ವೆಂಕಿ, ಯಡವನಹಳ್ಳಿ ಕೃಷ್ಣಪ್ಪ, ಬ್ಯಾಟ ರಾಜು, ಪ್ರಜ್ವಲ್ ಜಿಗಣಿ, ಶಂಕರ್ ಆಧೂರು, ಮುದ್ದೂರಪ್ಪ, ಸವಿಹಾ ಬಾನು, ಆಧೂರು ರಾಮಯ್ಯ, ಪ್ರೊಫೆಸರ್ ಕಿರಣ್ ಅರೇಹಳ್ಳಿ, ಅಶ್ವಥ್, ದ್ಯಾವಸಂದ್ರ ಮುನಿರಾಜು ಮತ್ತು ಸಿಕೆ ರಾಮು, ಭವಾನಿ ಪ್ರಸಾದ್, ಸುಣವಾರ ನಾರಾಯಣ್, ಮುನಿನಾರಾಯಣಪ್ಪ, ಬಳ್ಳೂರು ಗೋವಿಂದ್ ಮತ್ತಿತರರು ಹಾಜರಿದ್ದರು.
ಭೂಮಿ ಕೊಡದ ಸರ್ಕಾರಕ್ಕೆ, ಭೂಮಿ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು. ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಗೆ, ಕೂಲಿ ಕಾರ್ಮಿಕರಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಒಗ್ಗಟ್ಟಾಗಿ ಹೋರಾಟ, ಒಗ್ಗಟ್ಟಾಗಿ ಹೋರಾಟ, ಒಗ್ಗಟ್ಟಾಗಿ ಹೋರಾಟ. ಬಡವರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ಬಡವರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ಬಡವರಿಗೆ ಭೂಮಿ ಕೊಡದ ಸರ್ಕಾರಕ್ಕೆ, ವಸತಿಹೀನ ಬಡವರಿಗೆ ನಿವೇಶನ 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 ಕೊಡದ ಸರ್ಕಾರಕ್ಕೆ. ಜೈ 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 ಭೀಮ್, ಜೈ ಭೀಮ್. ಎಲ್ಲ ಜ- ಎಲ್ಲ ಪಂಚಾಯತಿ ಪಿಡಿಒಗಳಿಗೆ, ಭ್ರಷ್ಟ ಪಿಡಿಒಗಳಿಗೆ, ಭ್ರಷ್ಟ ಪಿಡಿಒಗಳಿಗೆ, ಭ್ರಷ್ಟ ಕಾರ್ಯದರ್ಶಿಗಳಿಗೆ, ಎಲ್ಲ ಪಂಚಾಯತಿ ಪಿಡಿಒಗಳಿಗೆ, ದಲಿತ ವಿರೋಧಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಸಂಘಟನೆಗಳನ್ನು ಕೇವಲ ಮಾಡುತ್ತಿರುವ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಅಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಪಿಡಿಒಗಳು ಮತ್ತು ಕಾರ್ಯದರ್ಶಿಗಳು ನಡೆಸುತ್ತಿರುವ ಭ್ರಷ್ಟಾಚಾರವನ್ನ ವಿರೋಧಿಸಿ ಮತ್ತೆ ಎಲ್ಲ ಜಾತಿಯ ಬಡವರಿಗೆ ಹಕ್ಕುಪತ್ರವನ್ನ ನೀಡದ ಕಾರ್ಯನಿರ್ವಹಣಾಧಿಕಾರಿಗಳ ದೇ- ಧೋರಣೆಯನ್ನು ವಿರೋಧಿಸಿ ನಾವು ಇವತ್ತು ಬೃಹತ್ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತೆ ಭವಾನಿ ಪ್ರಸಾದ್ ರವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ.
ಹೆಂಗಿದ್ದರೋ ಇವರು ಎಚ್ಚೆತ್ತ ಸಿಂಹಗಳು ನನ್ನ ಜನರು. ಎಷ್ಟೋ ಲೋಕದ ಕನಸು ಕಾಣುತ್ತಿದ್ದ ಇವರು, ಎದ್ದ ಬಿರುಗಾಳಿಗಳು ನನ್ನ ಜನರು, ಎದ್ದ ಬಿರುಗಾಳಿಗಳು ನನ್ನ ಜನರು, ನನ್ನ ಜನರು. ಎಷ್ಟೋ ಲೋಕದ ಕನಸು ಕಾಣುತ್ತಿದ್ದ ಇವರು, ಎದ್ದ ಬಿರುಗಾಳಿಗಳು ನನ್ನ ಜನರು, ಎದ್ದ ಬಿರುಗಾಳಿಗಳು ನನ್ನ ಜನರು. ಸಾಹುಕಾರರ ಬಲಗಿ ಸಿಕ್ಕಿ ಸುಸ್ತಾದಂತ ಪಾರಿವಾಳಗಳು ನನ್ನ ಜನರು, ಪಾರಿವಾಳಗಳು ನನ್ನ ಜನರು. ಎಷ್ಟೋ ಲೋಕದ ಕನಸು ಕಾಣುತ್ತಿದ್ದ ಇವರು, ಎದ್ದ ಬಿರುಗಾಳಿಗಳು ನನ್ನ ಜನರು.
ಎಲ್ಲಿ ಹೋಗೋಣ ನ್ಯಾಯ ಕೊಡೋದು ಕೇಳು. ನಾವು ಒಬ್ಬ ಜಿಲ್ಲಾ ಪಂಚಾಯತ್ ಶಿವ ಬರಲ್ಲ ಅಂದ್ರೆ ಆ ಎಮ್ಮ ಚೇರಲ್ಲಿ ಕೂತ್ಕೊಂಡು ಯಾಕೆ ಅನ್ಯಾಯ ಕೆಲಸ ಮಾಡ್ಬೇಕು? ಆಯ್ತು, ಅಲ್ಲಿ ಯಾರು ಬೇರೆ ಇಲ್ವಾ ಅವ್ರು ಬಿಟ್ರೆ?
ಸಮಯ ಇಲ್ಲ, ಹಾಗಾಗಿ ಪಾಪ ನೀವೆಲ್ಲ ಕೂಡ ಹೊಟ್ಟೆ ಹಸ್ಕೊಂಡಿದ್ದೀರಿ ಅಂತ ನಮ್ಗೆ ಗೊತ್ತಾಗಿದೆ. ಹಾಗಾಗಿ ಮನವಿಯನ್ನ ಎಲ್ಲರ ಮುಖಾಂತರ ಕೊಡ್ಬೋದಾ? ಕೊಡ್ಬೋದಾ?
ಸರ್, ಕೈ ಬಿಟ್ಬಿಟ್ಟು ಹಂಗೆ ಒಂದ್ ಸ್ವಲ್ಪ ಅಗ್ಲಕ್ಕೆ ನಿಂತ್ಕೊಳ್ಳಿ ಸರ್.
ಹಾಗೆ ಹಾಗೆ ಒಂದು ನಿಮಿಷ ರೀ. ಹಾಂ, ಎಲ್ಲರೂ ಬಂದಿದ್ದೀರಾ? ಓಕೆ.
ಇವತ್ತೇನು ಇವತ್ತು ಇಲ್ಲಿ ದಲಿತ ಪರ ಆ, ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿ ಇವತ್ತೇನು ತಾಲೂಕ್ ಪಂಚಾಯತಿ ಆವರಣದಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಆ ವಿಚಾರವಾಗಿ ನಾನು ತಹಶೀಲ್ದಾರ್ ಪರವಾಗಿ ಮನವಿಯನ್ನು ಸ್ವೀಕರಿಸ್ಲಿಕ್ಕೆ ಬಂದಿರ್ತೀನಿ. ಇದರಲ್ಲಿ ಆ, ದಲಿತ ಪರ ಸಂಘಟನೆ ಹೋರಾಟಗಾರರು ಕೋರಿರ್ತಕ್ಕಂಥ ಕೆಲವು ಆ, ಹಕ್ಕೊತ್ತಾಯಗಳನ್ನು ನಮ್ಮ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವೇನು ಕ್ರಮ ವಹಿಸಬೇಕು, ಆ ಕ್ರಮ ಕ್ರಮನ ನಾವು ವಹಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಂತದಲ್ಲಿ ಆಗ್ತಕ್ಕಂಥ ಯಾವ್ಯಾವ ಕ ಕೆಲಸಗಳಿದ್ದಾವೆ ಆ ಕೆಲಸಗಳನ್ನು ನಮ್ಮ ಹಂತದಲ್ಲೇ ಮಾಡ್ತೀವಿ. ಹಾಗೂ ಆ, ಅಂಬೇಡ್ಕರ್ ಭವನಕ್ಕಾಗಲಿ ಅಥವಾ ಆ, ಬೇರೆ ಬೇರೆ ಉದ್ದೇಶಗಳಿಗೆ ಆ, ಪ ಸಾರ್ವಜನಿಕ ಉದ್ದೇಶಕ್ಕಾಗಿ ಏನಾದರೂ ಕಾಯ್ದಿರಿಸ್ತಕ್ಕಂಥ ವಿಚಾರಗಳಿದ್ದರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ, ತಾಲೂಕು ಕಚೇರಿಯಿಂದ ಪ್ರಸ್ತಾವನೆಯನ್ನು ಸಲ್ಲಿಸಿ ಅವುಗಳನ್ನ ಕ್ರಮ ವಹಿಸಲಿಕ್ಕೆ ನಾವು ಕೂಡಲೇ ತಮ್ಮ ಏನು ನಮಗೆ ಮನವಿ ಕೊಡ್ತೀರೋ ಅದ್ರ ಪ್ರಕಾರ ನಾವು ಅದನ್ನು ಕ್ರಮ ವಹಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಏನು ನಮ್ಮ ಆನೇಕಲ್ ತಾಲೂಕಿನ ದಲಿತರ ಮತ್ತು ಪ್ರಗತಿಪರ ಹೋರಾ ಸಂಘಟನೆಗಳ ಹೋರಾಟ ಸಮಿತಿಯವರಿಂದ ಇವತ್ತು ಆ, ಹಲವಾರು ರೀತಿಯ ಆ, ಏನೋ ಹಕ್ಕೊತ್ತಾಯಗಳಿಗೆ ಸಂಬಂಧಪಟ್ಟಂತೆ ಒಟ್ಟು ಆ, ಎಂಬತ್ತೆಂಟು ಮನವಿಗಳನ್ನು ಒಳಗೊಂಡಂತಹ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಾವು ಮತ್ತು ತಹಸೀಲ್ದಾರ್ ಅವರು ಡಿಸ್ಕಸ್ ಕೂಡ ಮಾಡಿದ್ದೀವಿ. ಮತ್ತು ಯಾವ ಹಂತದಲ್ಲಿ ಏನೇನು ಮಾಡಬೇಕಾಗಿದೆ ಅಥವಾ ನಮ್ಮ ಹಂತದಲ್ಲಿ ಪಂಚಾಯತಿ ಮಟ್ಟದಲ್ಲಿ ಯಾವ್ದು ಮಾಡಬೇಕಾಗಿದೆ, ಅದು ತಾಲೂಕು ಪಂಚಾಯತ್ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ, ತಹಸೀಲ್ದಾರ್ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ, ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ ಅನ್ನೋ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಡಿಸ್ಕಸ್ ಕೂಡ ಮಾಡಿದ್ದೀವಿ. ಮತ್ತು ಆ ಒಂದು ಇದನ್ನು ಒಂದು ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ ಆ ಏನು ಸಂಘಟನೆಯ ಕಾರ್ಯಕರ್ತರು ಅಥವಾ ಏನೋ ನಾಯಕರು ಯಾರಿದ್ದಾರೆ ಅವ್ರ ಜೊತೆಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಈ ತಿಂಗಳ ಆ, ಏನು ಮುಂದಿನ ತಿಂಗಳ ಡಿಸೆಂಬರ್ ಹತ್ತರಂದು ಒಂದು ಸಭೆಯನ್ನು ಕೂಡ ನಿಗದಿಪಡಿಸಿದ್ವಿ. ಆ ಸಭೆಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಅಲ್ಲಿ ಒಂದು ಸಮಸ್ಯೆಗಳೇನಿದಾವೆ ಆ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಬಿಟ್ಟು ಹೇಳ್ತಾ ನಾನು.
ಇವತ್ತು ಪ್ರತಿಭಟನೆ ವಿಶೇಷವಾಗಿತ್ತು. ಯಾಕಂದರೆ ನಾವು ಯಾವತ್ತೂ ಕೂಡ ವೆಂಕಟೇಶ್ವರ ಟ್ಯಾಕ್ಸಿಂದ ತಾಲೂಕು ಕಚೇರಿಗೆ ಹೋಗ್ತಾ ಇದ್ವಿ. ಇವತ್ತು ತಿಲಕ್ ಸರ್ಕಲ್ಲಿಂದ ತಾಲೂಕು ಪಂಚಾಯತಿಗೆ ಬಂದಿದ್ದೀವಿ. ಯಾಕಂದರೆ ಇವತ್ತು ತಾಲೂಕಿನ ವಿಶೇಷ ಹೋರಾಟ ಅಂತ ತಿಳ್ಕೊಬೋದು ಇದು. ಯಾಕಂದರೆ ಈ ವಿಶೇಷ ಹೋರಾಟದಲ್ಲಿ ಅನೇಕ ನಮ್ಮ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡಿದ್ದೀವಿ. ಹತ್ತು ಸಂಘಟನೆಗಳನ್ನ ಜೊತೆಗೂಡಿಕೊಂಡು ಇವತ್ತು ಹೋರಾಟ ಮಾಡಿದ್ದೀವಿ. ಇವತ್ತು ಒಂದು ವೇಳೆ ನಮ್ಮ ಏನು ಕೊಟ್ಟಂಥ ಸಮಸ್ಯೆಗಳನ್ನ ಬಗೆಹರಿದೇ ಹೋದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಏನು ಹತ್ತು ಸಂಘಟನೆಗಳ ಒಟ್ಟು ಒಟ್ಟಿಗೆ ಮತ್ತೆ ಒಟ್ಟಿಗೆ ಸಂಘಟನೆ ಮಾಡಿ ಮತ್ತೆ ಅದನ್ನು ಅಥವಾ ಡಿ ಸಿ ಅಥವಾ ಎನ್ ಎಸ್ ಸೆವೆನ್ ಬಂದ್ ಮಾಡೋ ಮುಖಾಂತರ ಇದನ್ನು ಉಗ್ದು ನಾವು ಒಂದು ಕಾರ್ಯಕ್ರಮನ ರೂಪಿಸ್ತೀವಿ. ಒಂದು ವೇಳೆ ಡಿಸೆಂಬರ್ ಹತ್ತನೇ ತಾರೀಕು ಗಡುವು ಕೊಟ್ಟಿದ್ದಾರೆ. ಆ ಡಿಸೆಂಬರ್ ಹತ್ತನೇ ತಾರೀಕು ನೋಡಿಕೊಂಡು ನಾವು ಈ ಸಭೆಯಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ಏನು ಇದ್ದಿ ಬಂದಿದ್ದೀವಿ, ಎಲ್ರಿಗೂ ಕೂಡ ಈಗ ಗೊತ್ತಾಗಿದೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ತೀರ್ಮಾನಗಳು ತಗೊಂಡು ಇದು ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ತೀರ್ಮಾನ ತಗೊತೀವಿ. ಅದನ್ನು ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ತಾರೆ ಅಂತ ಕೂಡ ನಾವು ಅವರ ಹೇಳಿದ್ದಾರೆ. ಈಗ ಅಧಿಕಾರಿಗಳು ಹೇಳಿ ಹೋಗಿದ್ದಾರೆ ಯಾವ ರೀತಿ ಬಗೆಹರಿಸ್ತೀವಿ ಅಂತೇಳಿ. ಹಂಗಾಗಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಪಿ ಡಿ ಒಗಳನ್ನ ಮತ್ತು ಅವ್ರನ್ನ ಕೂಡಲೇ ಏನು ಈ ಪಂಚಾಯಿತಿ ಪಿ ಡಿ ಒಗಳನ್ನ ಈ ಬಿಲ್ ಕಲೆಕ್ಟರ್ಗಳನ್ನ ತಂದು ಮಾಡಿಬಿಟ್ಟು ಇವತ್ತು ನಮ್ಮ ತಂದ ತ ತಲೆನೋವು ಇಟ್ಬಿಟ್ಟು ಅವ್ರು ನಮ್ಮ ತಾಲೂಕಲ್ಲಿ ಈ ಬಿಲ್ ಕಲೆಕ್ಟರ್ಗಳನ್ನ ತಂದು ಹಾಕ್ಬಿಟ್ಟು ಪಿ ಡಿ ಒಗಳಂತ ಮಾಡಿ ಅವ್ರಿಗೆ ನೇರವಾಗಿ ಒಂದು ಗ್ರಾಮಕ್ಕೆ ಬಂದು ಒಂದು ಗ್ರಾಮದ ಸಮಸ್ಯೆನ ನೋಡೋಕ್ಕಾಗಲ್ಲ. ಯಾಕಂದರೆ ಒಂದು ಗ್ರಾಮದ ಒಂದು ಅಲ್ಲಿ ಏನಾಗ್ತಾ ಇದೆ ಅಂತ ಕೂಡ ನೋಡೋಕ್ಕಾಗಲ್ಲ. ಯಾಕಂದರೆ ಅವರಿಗೆ ಎ ಸಿ ರೂಮ್ಗಳು ಕೊಟ್ಬಿಟ್ಟಿದ್ದಾರೆ ಪಿ ಡಿ ಒಗಳಿಗೆ. ಈ ಎ ಸಿ ರೂಮ್ ಕೊಟ್ಟಿರೋದ್ರಿಂದ ಅವ್ರಿಗೆ ಬರ್ತಾರೆ ಎ ಸಿಯಲ್ಲಿ ಕೂತ್ಕೊಂಡು ಅವ್ರ ಕೆಲಸ ಏನಪ್ಪ ಅಂದರೆ ಅಟ್ಲೀಸ್ಟು ದಿನಕ್ಕೆ ನಾಲ್ಕು ಗ್ರಾಮಗಳು ಹೋಗ್ಬೇಕಂತಂದ್ರೆ ಕಾನೂನಲ್ಲಿದೆ. ಅವರ ಅಧಿಕಾರಕ್ಕೆ ಬರಬೇಕಾದಾಗ ಕಾನೂನು ಮತ್ತು ಅವರಿಗೆ ಒಬ್ಬ ಕಾರ್ಯದರ್ಶಿ ಕೊಟ್ಟಿದ್ದಾರೆ, ಒಬ್ಬ ಇಬ್ಬರು ಬಿಲ್ ಬಿಲ್ ಕಲೆಕ್ಟ್ರು, ಅವ್ರ ಜೊತೆಗೆ ಒಬ್ಬ ವಾಟರ್ ಮ್ಯಾನ್ಗಳಿರ್ತಾವೆ. ಆ ಇಷ್ಟು ಜನ ಇಟ್ಕೊಂಡು ಅವರು ಆ ಎ ಸಿ ರೂಮ್ ಬಿಟ್ಟು ಹೊರಗಡೆ ಬರಲ್ಲ. ಇಂಥ ಪಿ ಡಿ ಒಗಳನ್ನ ತನಿಖೆ ಮಾಡಿ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲ ಅಮಾನತು ಮಾಡಿ ಇವ್ರನ್ನ ಕಳ್ಸ್ಕೊಡ್ಬೇಕಂತೇಳಿ ನಮ್ಮೆಲ್ಲರ ಮನವಿ ಕೂಡ ಇದೆ. ನಮ್ಮೆಲ್ಲರೂ ಕೂಡ ಆಶಯಗಳು ಕೂಡ ಅದೇ ರೀತಿ ಇದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ಈಗ ಡಿಸೆಂಬರ್ ಹತ್ತು ಡಿಸೆಂಬರ್ ಹತ್ತನೇ ತಾರೀಕು ನೋಡ್ಕೊಂಡು ನಾವು ಮುಂದಿನ ಹೋರಾಟಗಳನ್ನ ರೂಪುರೇಷೆಗಳನ್ನ ಪ್ರಾರಂಭ ಮಾಡ್ತೀವಿ.
ಈಗಾಗಲೇ ಆನೇಕಲ್ ತಾಲೂಕು ವಿಧಾನಸಭಾ ಮೀಸಲು ಕ್ಷೇತ್ರದಲ್ಲಿ ದಲಿತರು, ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ ಅಲ್ಪಸಂಖ್ಯಾತರು, ಆನೇಕಲ್ ತಾಲೂಕು ವಾಸ ಇರ್ತಕ್ಕಂಥ ಸಾಮಾನ್ಯ ಜನರು ಇವತ್ತು ಆನೇಕಲ್ ತಾಲೂಕು ಹೆಡ್ ಕ್ವಾರ್ಟರ್ನಲ್ಲಿ ಬಿ ಡಿ ಆಫೀಸ್ ಮುಂದ್ಗಡೆ ನಮಗೆ ನಿವೇಶನ ಕೊಡಿ, ನಮಗೆ ಮನೆ ಕೊಡಿ, ನಮಗೆ ಸಾಮಾಜಿಕ ನ್ಯಾಯ ಕೊಡಿ, ನಮಗೆ ಹಕ್ಕನ್ನು ಕೊಡಿ ಮತ್ತು ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಪಿ ಡಿ ಒಗಳಿಗೆ ನೀವು ಕರೆಸಿ ಸಭೆ ಮಾಡಿ ಅಂತ ಒಂದು ಹೋರಾಟ ಮಾಡಿದ್ದಾರೆ. ಇವತ್ತು ಹತ್ತು ಸಂಘಟನೆಗಳು ಒಂದಾಗಿ ಈ ಹೋರಾಟ ಮಾಡಿರೋದಕ್ಕೆ ನನಗೆ ನಾನು ಭೀಮ ಸ್ವಾಗತವನ್ನು ಬಯಸ್ತಾ, ಇದೇ ರೀತಿ ಆನೇಕಲ್ ತಾಲೂಕಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆಯೂ ನಮ್ಮ ನಮ್ಮ ಸಮಸ್ಯೆಗಳಿಗೆ ನಾವು ಹೋರಾಟ ಮಾಡಬೇಕು. ದಲಿತ ಸಂಘಟನೆಗಳ ಇತಿಹಾಸ ಇದೆ ರಾಜ್ಯದಲ್ಲಿ ಮತ್ತು ತಾಲೂಕಲ್ಲಿ. ಯಾವತ್ತೂ ಕೂಡ ಅದನ್ನು ಸಾಮಾನ್ಯ ಜನ, ಬಡವರು ಮತ್ತು ದಲಿತರು ಅದನ್ನು ಮರೀಬಾರ್ದು. ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಮ್ಮ ಹಕ್ಕನ್ನು ಪಡೆಯೋದಕ್ಕೆ ನಾವು ಹೋರಾಟ ಮಾಡಬೇಕು. ಭ್ರಷ್ಟಾಧಿಕಾರಿಗಳನ್ನ ಇಲ್ಲಿಂದ ಒಕ್ಕಲೆಬ್ಬಿಸ್ಬೇಕು ಮತ್ತು ನಮ್ಮ ಆನೇಕಲ್ ತಾಲೂಕಿನ ನಮ್ಮ ಶಿವಣ್ಣವರಾದಂಥ ಎಮ್ ಎಲ್ ಎ ಶಾಸಕರು ಕೂಡ ಈ ಸಮಸ್ಯೆಗಳನ್ನ ಗಮನ ಗಮನಿಸಬೇಕು, ಭ್ರಷ್ಟಾಧಿಕಾರಿಗಳ ಬಗ್ಗೆ ಮಾತಾಡಬೇಕು, ಅವ್ರ ಮೇಲೆ ಕ್ರಮ ತಗೊಬೇಕು ಮತ್ತು ಆದಷ್ಟು ಬೇಗ ಆನೇಕಲ್ ತಾಲೂಕಲ್ಲಿ ಆಶ್ರಯ ಕಮಿಟಿ ನಿವೇಶನ ಜಾರಿ ಮಾಡಬೇಕು. ಮತ್ತು ಇಲ್ಲಿರ್ತಕ್ಕಂಥ ಗೆದ್ದಂಥ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಅವರು ಕೂಡ ಈ ತಾಲೂಕು ಬಗ್ಗೆ ಗಮನ ಕೊಡಬೇಕು. ಇಲ್ಲಿರ್ತಕ್ಕಂಥ ಎಮ್ ಎಲ್ ಸಿ ಕೂಡ ಈ ತಾಲೂಕು ಬಗ್ಗೆ ಗಮನ ಕೊಡಬೇಕು. ತಾಲೂಕು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತ ಸಂಖ್ಯೆ ಇರ್ತಕ್ಕಂಥ ಹೆಚ್ಚಿನ ಜನ ಇಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ. ದಯಮಾಡಿ ನೀವೆಲ್ಲರೂ ಕೂಡ ಅಧಿಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಸರ್ಕಾರ ನೌಕರರು, ನೀವು ಪ್ರಾಮಾಣಿಕವಾಗಿ ತಾಲೂಕು ಅಭಿವೃದ್ಧಿಗೆ, ತಾಲೂಕು ಜನಗಳ ಸೇವೆಗೆ ನೀವು ನಿಮ್ಮನ್ನು ನೀವು ನಿರೂಪಣೆ ಮಾಡಬೇಕು. ನೀವು ಎಲ್ಲರೂ ಪ್ರಾಮಾಣಿಕ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಉಗ್ರವಾದ ಹೋರಾಟಗಳು ಆನೇಕಲ್ ತಾಲೂಕಲ್ಲಿ ಮತ್ತೆ ಶುರುವಾಗುತ್ತೆ ಅಂತ ಹೇಳ್ದ ನಾನೊಬ್ಬ ಹಿರಿಯ ಹೋರಾಟಗಾರನಾಗಿ ಈ ಸಭೆಯಲ್ಲಿ ನಿಮ್ಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ ಭಾರತ್.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ಈ ಹೋರಾಟದ ವಿಚಾರವಾಗಿ ಕೆಲವು ವಿಚಾರಗಳನ್ನು ಹೇಳ್ಬೇಕಂತ ಬಯಸಿದ್ದೀನಿ. ಈ ತಾಲೂಕಲ್ಲಿ ಹಿರಿಯ ಹೋರಾಟಗಾರರು ಸುಮಾರು ನಲವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೇ ಹೋರಾಟ ಮಾಡಿದ್ರೂ ದಲಿತರ ಹಣೆ ಬರ ಚೇಂಜ್ ಆಗ್ತಾ ಇಲ್ಲ. ಹಣೆ ಬರ ಅಂತ ಈಗ ನಾವು ಅದನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಯಾಕಂದರೆ ಸುಮಾರು ಎಷ್ಟೇ ಅರ್ಜಿಗಳು ಕೊಟ್ರು, ಎಷ್ಟೇ ಕೆಲಸ ಮಾಡಿದ್ರು, ಯಾವ ಎಮ್ ಎಲ್ ಎ ಬಂದರು, ಯಾವ ಎಂ ಪಿ ಬಂದರೂ ಕೂಡ ದಲಿತರು ಏನಿದ್ದಾರೆ ದಲಿತರ ಥರ ಉಳ್ಕೊಂಡೇ ಇದ್ದಾರೆ. ಯಾವತ್ತು ನಲವತ್ತು ವರ್ಷದಲ್ಲಿ ಏನು ಅರ್ಜಿ ಕೊಡ್ತಾ ಇದ್ದಾರೆ, ಇವತ್ತು ಅದೇ ಅರ್ಜಿ ಕೊಡ್ತಾ ಇದ್ದಾರೆ, ಇವತ್ತು ಅದೇ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಷ್ಟೇ ಹೋರಾಟಗಳು ಮಾಡ್ತಾ ಇದ್ದರೆ ನಮಗೆ ಕೆಲಸ ಮಾಡಿಕೊಡ್ಬಾರ್ದು ಅಂತ ಯಾರೋ ಯಾರೋ ಇದ್ರ ಹಿಂದೆ ಸರ್ಕಾರಿ ಅಧಿಕಾರಿಗಳಲ್ಲಿ ಯಾರೋ ಒಬ್ಬರು ಹಿಂದೆ ಇರ್ತಾರೆ. ಯಾಕೋ ನಮ್ಮ ದಲಿತರಿಗೆ ಏನೂ ಕೆಲಸ ಮಾಡಿಕೊಡ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡಿರ್ತಾರೆ ಅಂತ ಅವ್ರು ಯಾರಂತ ಕಂಡುಹಿಡಿತಾ ಇದ್ದೀವಿ. ಅವರು ವಿರುದ್ಧವಾಗಿ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡ್ಬೇಕಂತ ಈಗ ಹತ್ತು ಸಂಘಟನೆ ಅಲ್ಲ, ಇಡೀ ತಾಲೂಕಿನಲ್ಲಿರೋ ಎಲ್ಲ ದಲಿತ ಸಂಘಟನೆಗಳು ಸೇರಿಸಿ ನಾವು ಯಾವ ರೀತಿ ಹೋರಾಟ ಮಾಡಬೇಕು. ನಾವು ಇಷ್ಟೆಲ್ಲ ಹಿರಿಯ ಹಿರಿಯ ಹೋರಾಟಗಾರರಿಗೆ ಮತ್ತು ಈಗ ಕಿರಿಯ ಹೋರಾಟಗಾರರು ಏನಿದ್ದಾರೆ ಯಾರಿಗೂ ಗೌರವ ಕೊಡ್ತಾ ಇಲ್ಲ ಯಾವುದೇ ಅಧಿಕಾರಿಗಳಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳು ಯಾಕೆ ಗೌರವ ಕೊಡ್ತಾ ಇಲ್ಲ, ಅದ್ರ ಉದ್ದೇಶ ಏನು, ಅವರು ಬರೀ ಡೆವಲಪರ್ಗಳೇ ಯಾಕೆ ಮಾಡ್ತಾರೆ, ದಲಿತರಿಗೆ ಯಾಕೆ ಮಾಡಿಕೊಡ್ತಾ ಇಲ್ಲ ಅಂತ ನಾವೆಲ್ಲ ಕೂಡಿ ಕರೆಸಿ ಇದಕ್ಕೆ ಏನು ಏನು ಮಾಡಿದ್ರೆ ಸರೋಗುತ್ತೆ ಅಂತ ಎಲ್ಲ ಹಿರಿಯ ನಾಯಕರು, ಹಿರಿಯ ಹೋರಾಟಗಾರರು ಇದ್ದಾರೆ. ನಲವತ್ತು ವರ್ಷದ ಹೋರಾಟಗಳು ಯಾರ್ಯಾರು ಇದ್ದಾರೆ, ಹೋರಾಟಗಾರರ ಹಿರಿಕರ ಸಮೂಹದಲ್ಲಿ ನಾವೆಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ಈ ತಾಲೂಕಿನಲ್ಲಿ ಏನು ಮಾಡಿದ್ರೆ ಸರೋಗುತ್ತೆ ಅಂತ ನೋಡಿ ವಿಭಿನ್ನವಾದ ಒಂದು ಹೋರಾಟ ಮಾಡ್ತೀವಿ. ಯಾವಾಗ ಮಾಡ್ತೀವಿ ಅಂತ ತೀರ್ಮಾನ ಮಾಡ್ತೀವಿ. ಈಗ ಯಾಕಂದರೆ ಈಗ ಹತ್ತನೇ ತಾರೀಕು, ಡಿಸೆಂಬರ್ ಹತ್ತನೇ ತಾರೀಕು ಇವರು ಒಂದು ಮೀಟಿಂಗ್ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ಏನಾಗ್ತದೆ ನೋಡೋಣ. ಹಿಂದೆ ಜನವರಿ ಹತ್ತರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ನಾವು. ಆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅವರು ಈಗ ಮಾಡ್ತೀವಿ ಆಗೋ ಮಾಡ್ತೀವಿ ಅಂತ ಅಂತ ಒಂದು ವರ್ಷ ಕಳೆದಾಕಿದ್ರು. ಇನ್ನೊಂದು ಆರು ತಿಂಗಳಿರ್ತಾರೆ, ಆಮೇಲೆ ಮತ್ತೆ ಅವರು ಟ್ರಾನ್ಸ್ಫರ್ ಆಗ್ತಾರೆ, ತಿರ್ಗಾ ಅದೇ ಗೋಳು ನಮ್ದಾಗ್ತದೆ. ಪದೇ ಪದೇ ಅದೇ ಗೋಳಾಗೋದು ಬೇಡ, ಅದಕ್ಕೇನ ಸಂಪೂರ್ಣವಾದ ಮಾರ್ಗ ಕಂಡುಹಿಡಿಬೇಕು. ಅದಕ್ಕೆ ಹಿರಿಯಕರು ಚಿಂತ ಚಿಂತಕರಿದ್ದಾರೆ, ಒಂದು ಹಿರಿಯ ಹೋರಾಟಗಾರರಿದ್ದಾರೆ, ಅವ್ರಿಗೆಲ್ಲ ಅನುಭವ ಇದೆ. ನಮ್ಮ ರಮಣ್ಣ ಅಂತವರ ಅನುಭವದವರು, ಗೋಪಾಲ್ ಸಾಹೇಬರು, ಪಟಪಟ ಪ್ರಕಾಶ್, ನಾ ನಾಗರಾಜು ಇಂಥವರೆಲ್ಲ ಸುಮಾರು ಜನ ಇದ್ದಾರೆ. ಅವರ ಕಡೆಯಿಂದ ಎಲ್ಲ ಮಾಹಿತಿ ತಗೊಂಡು ಯಾವ ರೀತಿ ಹೋರಾಟ ಮಾಡಿದ್ರೆ ಸರೋಗುತ್ತೆ ಅಂತ ಕೂಡಿ ಕರೆಸಿ ಮುಂದಿನ ದಿನಗಳಲ್ಲಿ ವಿಭಿನ್ನವಾದ, ಇಷ್ಟು ದಿನ ಮಾಡಿರೋ ಕಾ ಹೋರಾಟಗಳಿಗಿಂತ ವಿಭಿನ್ನವಾಗಿ ಯಾವ ರೀತಿ ಮಾಡಿದ್ರೆ ಸರೋಗುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ.
ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯಿಂದ ಅಂತ ಇಂದ ಹಮ್ಮಿಕೊಂಡಿದ್ದಂತಹ ನಾವು ಈ ಒಂದು ಆನೇಕಲ್ನ ಇಪ್ಪತ್ತೆಂಟು ಪಂಚಾಯಿತಿಗಳಲ್ಲಿ ನಡೀತಕ್ಕಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡತಕ್ಕಂಥ ಅಕ್ರಮ ವ್ಯವಹಾರಗಳ ಬಗ್ಗೆ ನಾವು ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇಲ್ಲಿ ಇದೊಂದು ಈ ಆನೇಕಲ್ ತಾಲೂಕು I T B T ಕಂಪ್ನಿಗಳಿದ್ದಾವೆ, ಇಲ್ಲಿ ಹೈಟೆಕ್ ಹಾಸ್ಪಿಟ್ಲ್ಗಳಿದ್ದಾವೆ, ಸಾಕಷ್ಟು ಒಂದು ಸಂಪತ್ತು ಇರತಕ್ಕಂಥ ತಾಲೂಕಾಗಿದೆ. ಸೊ ಹಾಗಾಗಿ ಇದ್ರೂ ಸಹ ಇಲ್ಲಿನ ದಲಿತ ಮತ್ತು ಶೋಷಿತರ ಏನು ವರ್ಗಕ್ಕೆ ಇಲ್ಲಿ ಬಹಳಷ್ಟು ಅನ್ಯಾಯ ಆಗ್ತಾಯಿದೆ. ಇಲ್ಲಿ ಸಾಕಷ್ಟು ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇರತಕ್ಕಂಥ ಪಂಚಾಯಿತಿ ಅಧಿಕಾರಿಗಳಾಗಿರ್ಬೋದು ಅಥವಾ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ಬೋದು, ದಲಿತರ ಪರವಾಗಿ ಅಥವಾ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಇವತ್ತು ಸಾಕಷ್ಟು ಒಂದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಸೇರಿಕೊಂಡು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇದು ಉತ್ತಮವಾಗಿದೆ. ಜೊತೆಗೆ ಇದೊಂದು ಉತ್ತಮವಾದಂಥ ಹೋರಾಟ ಆಗಿತ್ತು. ಇವತ್ತು ಸಿ ಒ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕಾಗಿತ್ತು, ಆದರೂ ಬಂದಿಲ್ಲ. ಆದರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳ್ತಾ, ಇನ್ನೂ ಸಾಕಷ್ಟು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ ರೆಡಿ ಇದ್ದಾರೆ. ಇದೇ ರೀತಿಯಾಗಿ ಮುಂದುವರೆದರೆ ಈ ಸಮಸ್ಯೆಗಳು ಗೂಢ ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲೇನಾದರೂ ಇಲ್ಲಿ ಬಗ್ಗೆ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದರೆ ಇನ್ನು ನಾವು ತಾಲೂಕಿಗೆ ಬಂದ್ಗೆ ಕರೆ ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
ಏನಿವತ್ತು ಆನೇಕಲ್ನ ತಿಲಕ್ ಸರ್ಕಲ್ಲಿಂದ ಹಿಡಿದು ತಾಲೂಕು ಪಂಚಾಯತಿ ತಾಲೂಕು ಕಚೇರಿ ಪಂಚಾಯತಿ ಕಚೇರಿಯವರೆಗೆ ಇವತ್ತು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಹತ್ತು ಸಂಘಟನೆಗಳು ಸೇರಿ ಹಲವಾರು ಹಕ್ಕೊತ್ತಾಯಗಳನ್ನು ಇವತ್ತು ನಾವು ಕೊಟ್ಟಿದ್ದೀವಿ. ಏನು ಜನವರಿ ಹೋದ ವರ್ಷ ಜನವರಿಯಲ್ಲಿ ನಾವು ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿ ಕೂಡ ಸರಿಯಾಗಿ ಸ್ಪಂದಿಸಲಿರಲಿಲ್ಲ. ಹಾಗಾಗಿ ಇವತ್ತು ಮತ್ತೆ ಇನ್ನೊಂದು ಹೋರಾಟವನ್ನು ಇವತ್ತು ಏರ್ಪಡಿಸಿದ್ವಿ. ಏನು ಇಡೀ ತಾಲೂಕಿನಾದ್ಯಂತ ಹಲವಾರು ಸ್ಮಶಾನಗಳ ಸಮಸ್ಯೆ, ಸ್ಮಶಾನ ಇದ್ದರೂ ಕೂಡ ಅದಕ್ಕೆ ರಸ್ತೆಗಳಿಲ್ಲ. ಆ ರಸ್ತೆಗಳ ಇಲ್ಲದೆ ಇರೋದಕ್ಕೆ ಕಾರಣ ಕೆಲವು ಏನು ಫಿಫ್ಟಿ ತ್ರೀ ಅಥವಾ ನೈಂಟಿ ಫೋರ್ ಸಿ ಅಂತ ಏನಿದೆ, ನೈಂಟಿ ಫೋರ್ ಸಿಗೆ ಹಲವಾರು ಜನ ಪಾಪ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು ನೈಂಟಿ ಫೋರ್ ಸಿಗೆ ಮನವಿಯನ್ನು ಹಾಕಿರ್ತಾರೆ. ಆ ನೈಂಟಿ ಫೋರ್ ಸಿಯನ್ನು ಹಕ್ಕುಪತ್ರ ಕೊಡೋದು ಕೂಡ ಏನು ತಾಲೂಕಿನ ಆಡಳಿತ ವರ್ಗ ಅಧಿಕಾರಿಗಳು ಇವತ್ತು ಆ ಹಕ್ಕುಪತ್ರ ಕೊಡಲಿಕ್ಕೆ ಹಣವನ್ನು ಕೇಳುವಂಥ ಸಂದರ್ಭ ಇವತ್ತು ಒದಗಿದೆ. ಇಡೀ ಆನೇಕಲ್ನ ಏನು ಮೀಸಲು ಕ್ಷೇತ್ರ, ಆ ಮೀಸಲು ಕ್ಷೇತ್ರದಲ್ಲಿ ಇವತ್ತು ದಲಿತರಿಗೆ ಇರ್ಬೋದು, ಅಲ್ಪಸಂಖ್ಯಾತರಿಗೆ ಇರ್ಬೋದು, ಅಥವಾ ರೈತರಿಗೆ ಇರ್ಬೋದು, ಇವತ್ತು ಹಲವಾರು ಸಮಸ್ಯೆಗಳಿದ್ರೂ ಕೂಡ ಇಡೀ ತಾಲೂಕಿನ ಎಲ್ಲ ಅಧಿಕಾರಿಗಳು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಮಾಡಿದ್ದೀವಿ. ಇವತ್ತು ಏನು ಡಿಸೆಂಬರ್ ಹತ್ತನೇ ತಾರೀಕು ಒಂದು ನಮ್ಮ ಹೋರಾಟಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಆ ನಿಗದಿಯ ಪ್ರಕಾರ ನಮ್ಮ ಹಕ್ಕೊತ್ತಾಯಗಳೇನಿದೆ ಆ ಹಕ್ಕೊತ್ತಾಯಗಳಿಗೆ ಕೂಡಲೇ ಇವರು ಎಲ್ಲ ಹಕ್ಕೊತ್ತಾಯಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆ ಆಶ್ವಾಸನೆಯನ್ನು ನಾವು ಇವತ್ತು ಅವರಿಗೆ ಸಂಪೂರ್ಣವಾಗಿ ನಾವು ಕೂಡ ಸಹಕರಿಸ್ತೀವಿ. ಹಾಗಾಗಿ ಏನಾದರೂ ಈ ನಮ್ಮ ಹಕ್ಕೊತ್ತಾಯಗಳು ಏನೂ ಕೂಡ ಬಗೆಹರಿದಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಹೋರಾಟವನ್ನು ಇವತ್ತು ಏನು ಕೇವಲ ಸಾಂಕೇತಿಕವಾಗಿ ನಾವು ಇವತ್ತು ಹೋರಾಟವನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನ ಬಂದ್ಗೆ ಬಂದ್ಗೆ ಕರೆ ಕೊಡುವಂಥ ಕೆಲಸವನ್ನು ಕೂಡ ಇವತ್ತು ನಮ್ಮ ಸಂಘಟನೆಗಳು ಎಲ್ಲ ಒಕ್ಕೂಟ ನಿರ್ಣಯ ಮಾಡಿ ಬಂದ್ಗೆ ಕರೆ ಕೊಡುವಂಥ ಕೆಲಸ ಮಾಡ್ತೀವಿ. ಹಾಗಾಗಿ ಇದಕ್ಕೂ ಏನಾದರೂ ಇವರು ಏನಾದರೂ ಅಧಿಕಾರಿಗಳು ತಲೆದೂಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ ಅಂದರೆ ಮುಂದಿನ ಏನು ನಮ್ಮ ಸಚಿವರಿದ್ದಾರೆ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಕಂದಾಯ ಸಚಿವರ ಮನೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಇಡೀ ನಮ್ಮ ಆನ್ ಕರ್ನಾಟಕದ ರಾಜ್ಯ ಉದ್ದಗಲಕ್ಕೂ ಭಾರತೀಯ ಭೀಮಸೇನೆ ಸಂಘಟನೆ ಇರ್ಬೋದು, ಮತ್ತು ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇರ್ಬೋದು, ಇನ್ನೂ ಹಲವಾರು ಸಂಘಟನೆಗಳನ್ನು ಮತ್ತೆ ಕೈ ಜೋಡಿಸಿ ಅವರ ಜೊತೆಯಲ್ಲಿ ಗೂಡಿ ನಾವು ಏನು ಕೃಷ್ಣ ಬೈರೇಗೌಡರ ನಿವಾಸಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.